ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯ ಭಾಷ್ಯವಾಗಿ ಮೂಲ ತೆಲುಗಿನಲ್ಲಿ ಶ್ರೀಮತಿ ಪವನಿ ನಿರ್ಮಲಾ ಪ್ರಭಾವತಿ ಇವರು ರಚಿಸಿರುವ, ಸದಾಶಿವ ದೇವುಡು ಇವರಿಂದ ಕನ್ನಡಕ್ಕೆ ಅನುವಾದಿಸಲ್ಪಟ್ಟಿರುವ ಭವಾನಿ ಸೌಂದರ್ಯ ಲಹರಿಯಲ್ಲಿ 9ನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ಲೋಕ 20. ಅಮ್ಮನವರ ಅಪಾರ ಕರುಣೆಯಿಂದ ಸರ್ಪವಿಷ ಶಾಂತಿ. ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ಕಿರಂತೀಮಂಗೇಭ್ಯಃ ಕಿರಣನಿಕುರುಂಬಾಮೃತರಸಂ ಹೃದಿ ತ್ವಾಮಾಧತ್ತೆ ಹಿಮಕರಶಿಲಾಮೂರ್ತಿಮಿವ ಯಃ ಸ ಸರ್ಪಾಣಾಂ ದರ್ಪಂ ಶಮಯತಿ ಶಕುಂತಾಧಿಪ ಇವ ಜ್ವರಪ್ಲುಷ್ಟ್ವಾನ್ ದೃಷ್ಟ್ಯ ಸುಖಯತಿ ಸುಧಾಧಾರಸಿರಯ.
ಅರ್ಥ: ಹೇ ತಾಯಿ ಜಗನ್ಮಾತೆ, ಸರ್ವಾವಯವಗಳಿಂದ ಅಮೃತ ರಸವನ್ನು ವರ್ಷಿಸುತ್ತಿರುವ ನಿನ್ನನ್ನು, ಎಂದರೆ ಸಹಸ್ರಾರ ಕಮಲದಲ್ಲಿ ದೇವಿ ಸ್ವರೂಪ ಅಮೃತ ಧಾರೆಗಳನ್ನು ಸಾಧಕನ ಮೇಲೆ ವರ್ಷಿಸುತ್ತದೆ. ಯಾವ ಸಾಧಕ ಅಂದರೆ ಆ ರೀತಿಯಾಗಿ ಅಮೃತ ರಸವನ್ನು ವರ್ಷಿಸುತ್ತಿರುವ ನಿನ್ನನ್ನು ಯಾವ ಸಾಧಕ ಚಂದ್ರಕಾಂತಿ ಮಣಿ ನಿರ್ಮಿತ ದೇಹವುಳ್ಳ ಪ್ರತಿಮೆಯಂತೆ ತನ್ನ ಹೃದಯದಲ್ಲಿ ಪ್ರತಿಷ್ಠಿಸಿ ಧ್ಯಾನ ಮಾಡುತ್ತಾನೋ ಅವನು ಗರುಡನು ತನ್ನ ದೃಷ್ಟಿಯಿಂದಲೇ ಸರ್ಪಗಳ ದರ್ಪವನ್ನು ಅಣಗಿಸುವಂತೆ ತೀವ್ರವಾದ ಜ್ವರದಿಂದ ನರಳುತ್ತಿರುವ ರೋಗಿಗಳಿಗೆ ತನ್ನ ದೃಷ್ಟಿಯಿಂದಲೇ ಆ ಜ್ವರ ಬಾಧೆಯನ್ನು ತೊಲಗಿಸಿ ಆ ರೋಗಿಗಳಿಗೆ ಸುಖ ಸ್ವಸ್ಥತೆಯನ್ನು ಕೈಗೂಡಿಸುತ್ತಾನೆ. ಈ ಶ್ಲೋಕದಲ್ಲಿ ಶ್ರೀ ಶಂಕರರು ಅಮ್ಮನವರ ಉಪಾಸಕರಿಗೆ ಕೈಗೂಡುವ ಮಹಿಮೆಗಳನ್ನು ಕುರಿತು ಹೇಳುತ್ತಿದ್ದಾರೆ. ಜಗನ್ಮಾತೆಯ ಕರುಣೆಯಿಂದ ಅಮ್ಮನವರ ಉಪಾಸಕರಿಗೆ ಕೆಲವು ದಿವ್ಯ ಶಕ್ತಿಗಳು ಉಂಟಾಗುತ್ತವೆ. ಅವನ್ನು ಸ್ವಾರ್ಥಕ್ಕಲ್ಲದೆ ಪರೋಪಕಾರಕ್ಕಾಗಿ ಉಪಯೋಗಿಸುವ ಉಪಾಸಕರಿಗೆ ಆ ದಿವ್ಯ ಶಕ್ತಿಗಳು ಅವರಿಗೆ ಜೀವನ ಪರ್ಯಂತ ಸೇವೆ ಮಾಡುತ್ತವೆ. ಸ್ವಾರ್ಥಕ್ಕೆ ಉಪಯೋಗ ಮಾಡಿಕೊಳ್ಳುವವರಿಗೆ ಸ್ವಲ್ಪ ಕಾಲ ಮಾತ್ರ ಸೇವೆ ಮಾಡಿ ನಂತರ ಆ ದಿವ್ಯ ಶಕ್ತಿಗಳು ಮರೆಯಾಗುತ್ತವೆ. ದೇವಿ ಭಕ್ತರಾದ ಉಪಾಸಕರ ಬಳಿ ಹಾವು ಕಚ್ಚಿದವರನ್ನು ಕರೆದುಕೊಂಡು ಹೋಗುತ್ತಾರೆ. ಇಂದಿಗೂ ಹಲವಾರು ಹಳ್ಳಿಗಳಲ್ಲಿ ಈ ಅಭ್ಯಾಸವಿದೆ. ಆ ಉಪಾಸಕ ತನ್ನ ಶಕ್ತಿಯಿಂದ ಮಂತ್ರ ಹಾಕಿದಾಗ ಹಾವಿನ ವಿಷ ಇಳಿದು ಹೋಗುತ್ತದೆ. ತಮ್ಮ ಹಸ್ತ ಸ್ಪರ್ಶದಿಂದ ಅನೇಕ ಜ್ವರ ರೋಗಗಳನ್ನು ಉಪಶಮನ ಮಾಡುತ್ತಾರೆ ಕೆಲವರು ಉಪಾಸಕರು. ಇದೆಲ್ಲ ನಿಜವೇ?
ಮಂತ್ರಕ್ಕೆ ಮಾವಿನಕಾಯಿ ಬೀಳುತ್ತದೆಯೇ ಎನ್ನುತ್ತಾರೆ ಕೆಲವರು. ಉಪಾಸಕರಲ್ಲಿ ಚಿತ್ತಶುದ್ಧಿ, ನಿಸ್ವಾರ್ಥ ಪರೋಪಕಾರವೆಂಬುದು ಇದ್ದಾಗ ನಿಸ್ಸಂದೇಹವಾಗಿ ಯಾವುದಾದರೂ ಸಾಧ್ಯ. ಶಿರಡಿ ಸಾಯಿಬಾಬಾ, ರಮಣ ಮಹರ್ಷಿ, ರಾಮಕೃಷ್ಣ ಪರಮಹಂಸರಂತಹ ಅನೇಕ ಮಹನೀಯರ ಬಳಿ ಹಾವಿನ ವಿಷ, ಜ್ವರ, ಕುಷ್ಠವ್ಯಾಧಿಗಳಂತಹ ಅನೇಕ ಬಾಧೆಗಳು ನಿವಾರಣೆಯಾದಂತಹ ಅನೇಕ ನಿದರ್ಶನಗಳನ್ನು ಅವರವರ ಚರಿತ್ರೆಯಲ್ಲಿ ಕಾಣಬಹುದು. ಅವರೆಲ್ಲರೂ ಭಗವದ್ ಅನುಗ್ರಹ ಪರಿಪೂರ್ಣವಾಗಿ ಹೊಂದಿದ ನಿರ್ಮೋಹ ನಿರ್ಮಲ ಭಕ್ತರು, ತಮಗೆಂದು ಯಾವ ಕೋರಿಕೆಯೂ ಇಲ್ಲದವರು. ಅವರ ಕರಸ್ಪರ್ಶ, ನೋಟ, ಕೃಪಾದೃಷ್ಟಿ ಎದುರಿನವರ ರೋಗಗಳನ್ನು, ಗ್ರಹ ಬಾಧೆಗಳನ್ನು ಪರಿಹರಿಸುತ್ತದೆ. ಸ್ವಯಂ ಅಮ್ಮನವರೇ ತನ್ನ ಪತಿಯಾದ ಈಶ್ವರ ಕ್ಷೀರಸಾಗರ ಮಥನ ಸಮಯದಲ್ಲಿ ವಾಸುಕಿಯ ಬಾಯಿಂದ ಹೊರಬಿದ್ದ ವಿಷಾಗ್ನಿ ಜ್ವಾಲೆಗಳು ದಾವಾಗ್ನಿಯಂತೆ ಉರಿಯುತ್ತಾ ಸರ್ವಲೋಕಗಳನ್ನು ಆಕ್ರಮಿಸುತ್ತಿರಲು ಸರ್ವ ದೇವ ದಾನವ ಗಣಗಳೆಲ್ಲವೂ ಅದನ್ನು ಕಂಡು ಓಡಿ ಹೋಗುತ್ತಿದ್ದಾಗ ಆ ಜ್ವಾಲೆಯನ್ನು ಒಂದು ನೇರಳೆ ಹಣ್ಣಿನಂತೆ ಮುದ್ದೆ ಮಾಡಿ ಸಕಲ ದೇವ ದಾನವ ಮಾನವ ಉದ್ಧಾರಕ್ಕಾಗಿ ನುಂಗುತ್ತೇನೆಂದು ಹೇಳಿದಾಗ ಆಕೆ ಅನುಮತಿ ಕೊಟ್ಟಳು. ತನ್ನ ಪತಿ ಮರಣಿಸುತ್ತಾನೆಂಬ ಭಯ ಕಿಂಚಿತ್ತೂ ಕೂಡ ಇಲ್ಲದೆ, ಕಾರಣ ಶ್ರೀವಿದ್ಯಾ ಸ್ವರೂಪಿಣಿಯಾದ ತಾನು ಅವನ ಅರ್ಧಾಂಗಿ. ಶ್ರೀವಿದ್ಯಾ ನವಾಕ್ಷರ ಮಂತ್ರವನ್ನು ನಿರಂತರ ಜಪಿಸುವ ಶಂಕರ ಆ ಮಂತ್ರ ಮಹಿಮೆಯಿಂದ ಆ ವಿಷವನ್ನು ಜೀರ್ಣಿಸಿಕೊಳ್ಳಬಲ್ಲನೆಂದು ಆಕೆಯ ದೃಢ ವಿಶ್ವಾಸ. ಹಾಗೆಯೇ ನಡೆಯಿತು ಕೂಡ. ಉಪಾಸಕರ ಉಪಾಸನಾ ಶಕ್ತಿ ಕೂಡ ಸಾಧಾರಣವಾದದ್ದೇನಲ್ಲ. ಗುರುವಿನಲ್ಲಿ, ದೈವದಲ್ಲಿ ಅವರಿಗಿರುವ ದೃಢ ವಿಶ್ವಾಸ, ಭಕ್ತಿ ಅವರಿಗೆ ಎಂತಹ ಅರಿಷ್ಟವನ್ನಾದರೂ ಎದುರಿಸುವ ಶಕ್ತಿ ಕೊಡುತ್ತದೆ. ಯಾಜ್ಞವಲ್ಕ್ಯ ಯುವಕ, ಅವನ ಗುರುಭಕ್ತಿ ಅನನ್ಯ. ಆ ದೇಶದ ರಾಜನಿಗೆ ಒಂದು ಸಲ ಬಹಳ ತೀವ್ರವಾದ ಕಾಯಿಲೆ ಬಂತು. ಅನೇಕ ರಾಜವೈದ್ಯರು ಚಿಕಿತ್ಸೆ ಮಾಡಿದರೂ ರಾಜನಿಗೆ ಪ್ರಯೋಜನವಾಗದೆ ಕಾಯಿಲೆ ಉಲ್ಬಣಿಸಿ ರಾಜ ಎಲುಬಿನ ಗೂಡಾಗಿ ಹೋದ. ಇದು ವೈದ್ಯರಿಂದ ವಾಸಿಯಾಗದ ಕಾಯಿಲೆ ಎಂದು ಯಾವುದಾದರೂ ಮಹೋಪಾಸಕರಾದ ಪರಮ ಗುರುವಿನಿಂದಲೇ, ಅವರ ಉಪಾಸನಾ ಬಲದಿಂದಲೇ ಈ ವ್ಯಾಧಿ ತಗ್ಗಬೇಕೇ ವಿನಃ ಬೇರೆ ಮಾರ್ಗವಿಲ್ಲವೆಂದು ನಿರ್ಧರಿಸಿದರು ರಾಜವೈದ್ಯರು. ಮಹಾರಾಣಿ, ಮಹಾಮಂತ್ರಿ ಎಲ್ಲರೂ ಅವರ ರಾಜ್ಯದಲ್ಲಿದ್ದ ಯಾಜ್ಞವಲ್ಕ್ಯರ ಗುರುಗಳ ಹತ್ತಿರಕ್ಕೆ ದೂತರನ್ನು ಕಳುಹಿಸಿದರು. ಗುರುಗಳು ಬಂದು ರಾಜನನ್ನು ಪರೀಕ್ಷಿಸಿ ತಾನು ಪ್ರತಿದಿನವೂ ದೇವಿ ಉಪಾಸನೆ ಮಾಡಿದ ಮೇಲೆ ಆ ತಾಯಿಯ ಪವಿತ್ರ ಪಾದತೀರ್ಥವನ್ನು ತನ್ನ ಶಿಷ್ಯನೊಡನೆ ಕಳುಹಿಸುತ್ತೇನೆಂದು, ಅದನ್ನು ಶ್ರದ್ಧಾ ಭಕ್ತಿಗಳಿಂದ ಸೇವಿಸಿದರೆ 40 ದಿನಗಳಲ್ಲಿ ವ್ಯಾಧಿ ನಿವಾರಣೆಯಾಗುತ್ತದೆಂದು ಹೇಳಿದರು. ಪ್ರತಿದಿನ ಗುರುಗಳು ಜಪ ಧ್ಯಾನಗಳ ನಂತರ ಅಮ್ಮನವರನ್ನು ಷೋಡಶೋಪಚಾರಗಳಿಂದ ಪೂಜೆ ಮಾಡಿ ಆ ತಾಯಿಯ ಪಾದತೀರ್ಥವನ್ನು ಸಣ್ಣ ಪಾತ್ರೆಯಲ್ಲಿ ಹಾಕಿ ಮುಚ್ಚಿ ಶಿಷ್ಯನೊಡನೆ ಕಳುಹಿಸುತ್ತಿದ್ದರು.
ರಾಜ ಕೂಡ ಅದನ್ನು ಸೇವಿಸುವನು. ಹೀಗೆ ತಿಂಗಳು ಕಳೆಯಿತು. ಗುರುಗಳು ಅತ್ಯವಸರದ ಕೆಲಸದ ಮೇಲೆ ಗ್ರಾಮಾಂತರ ಹೋಗಬೇಕಾಯಿತು. ತನ್ನ ಶಿಷ್ಯರಲ್ಲೆಲ್ಲ ಚಿಕ್ಕವನೂ ಯುವಕನೂ ಆದ ಯಾಜ್ಞವಲ್ಕ್ಯನನ್ನು ಕರೆದು, ಮಗು, ನಾನು ಮಾಡಿದ ಹಾಗೆ ನೀನು ದಿನವೂ ಭಕ್ತಿ ಶ್ರದ್ಧೆಗಳಿಂದ ದೇವಿಯ ಪೂಜೆ ಮಾಡಿ ರಾಜರಿಗೆ ತೀರ್ಥ ತೆಗೆದುಕೊಂಡು ಹೋಗಿ ಕೊಡು ಎಂದು ಆಜ್ಞಾಪಿಸಿದರು. ಯಾಜ್ಞವಲ್ಕ್ಯ ಅಪಾರ ಗುರು ಭಕ್ತಿ ದೈವ ಭಕ್ತಿ ಉಳ್ಳವನು. ಆದರೆ ಕರ್ಮಕಾಂಡದಲ್ಲಿ ಹೆಚ್ಚಿನ ಆಸ್ಥೆ ಇಲ್ಲದವನು. ಎಲ್ಲ ಶಿಷ್ಯರಂತೆ ಕೇಶ ವಪನ ಮಾಡಿಕೊಂಡು ಶಿಖೆಯನ್ನಿಡುವುದರ ಬದಲು ಜುಟ್ಟು ನೀಳವಾಗಿ ಬಿಟ್ಟಿದ್ದವನು. ಗುರುಗಳು ಕೂಡ ಅವನಲ್ಲಿ ನಿಷ್ಕಲ್ಮಶ ಭಕ್ತಿ ಪ್ರಪತ್ತಿ ಶಕ್ತಿಗಳಿದ್ದವಾದ್ದರಿಂದ ಅವನನ್ನು ಕೇಶವಪನ ಶಿಖೆಗಳೆಂದು ಬಲವಂತ ಮಾಡಲಿಲ್ಲ. ಯಾಜ್ಞವಲ್ಕ್ಯ ಗುರುಗಳು ಹೇಳಿದಂತೆ ನಿಷ್ಠೆಯಿಂದ ಧ್ಯಾನ ಮಾಡಿ ಅಮ್ಮನವರ ಪಾದತೀರ್ಥವನ್ನು ರಾಜನಿಗೋಸ್ಕರ ತೆಗೆದುಕೊಂಡು ಹೋದ. ರಾಜನ ಪರಿವಾರದಲ್ಲಿ ಬಹಳ ಜನ ಯಾಜ್ಞವಲ್ಕ್ಯನ ವೇಷವನ್ನು ನೋಡಿ ಹಾಸ್ಯ ಮಾಡಿದರು. ಅದನ್ನು ಗಣನೆಗೆ ತಾರದೆ ಆತ ಒಳಕ್ಕೆ ಹೋದ. ರಾಜನು ಮಲಗಿದ್ದ ಪರ್ಯಂಕದ ಬಳಿಗೆ ಹೋಗಿ, ಮಹಾರಾಜ, ಗುರುಗಳ ಆಜ್ಞೆಯಂತೆ ಅಮ್ಮನವರ ಪಾದತೀರ್ಥವನ್ನು ನಿಮಗೋಸ್ಕರ ತಂದಿದ್ದೇನೆ. ನೀವು ಮಂಚದ ಮೇಲೆ ಎದ್ದು ಕೂತು ಇದನ್ನು ಸ್ವೀಕರಿಸಿ ಎಂದು ಹೇಳಿದ. ರಾಜ ಹಾಸ್ಯ ಮಾಡುವವನಂತೆ ನಕ್ಕ, ನಿನ್ನ ಈ ವಿಪುಲವಾದ ನೀಳವಾದ ಕೂದಲು, ಈ ವೇಷ ಇವನ್ನು ನೋಡುತ್ತಿದ್ದರೆ ನೀನು ಆ ಗುರುಗಳ ಶಿಷ್ಯನೇ ಎನ್ನುವುದು ಅನುಮಾನ ಬರುತ್ತಿದೆ ನನಗೆ. ಅದಲ್ಲದೆ ನೀನು ನಿಜವಾಗಿ ಉಪಾಸನೆ ಮಾಡಬಲ್ಲವನೇ ಎಂದು ಅನುಮಾನವಾಗುತ್ತಿದೆ. ನೀನು ತಂದ ಈ ತೀರ್ಥ ನಾನು ಕುಡಿಯುವುದಿಲ್ಲ. ನಿನ್ನ ಗುರುಗಳು ಹಿಂತಿರುಗಿದ ಮೇಲೆ ಮತ್ತೆ ನಾನು ತೀರ್ಥವನ್ನು ಔಷಧವಾಗಿ ಸೇವಿಸುತ್ತೇನೆ, ಹೋಗು ಎಂದ ತಿರಸ್ಕಾರದಿಂದ. ಯಾಜ್ಞವಲ್ಕ್ಯ ಬಹಳ ಹೊತ್ತು ತನ್ನ ಗುರುಭಕ್ತಿಯನ್ನು ಕುರಿತು ತಾನು ನಿರ್ಮಲನಾಗಿ ಉಪಾಸನೆ ಮಾಡುವ ಶಿಷ್ಯನೆಂದು ಹೇಳಿ ನೋಡಿದ. ಗುರುವಾಜ್ಞೆಯಂತೆ ತೀರ್ಥವನ್ನು ತಂದೆನೆಂದು ಹೇಳಿದ. ಆದರೂ ರಾಜ ಒಡಂಬಡಲಿಲ್ಲ. ಈ ತೀರ್ಥ ಜಗನ್ಮಾತೆಯನ್ನು ಮನೋವಾಕ್ಕಾಯ ಕರ್ಮಗಳಿಂದ ಪೂಜಿಸಿ ನಿಮಗೆಂದೇ ಉದ್ದೇಶಿಸಿ ತಂದಿದ್ದು. ಇವತ್ತಿನ ತೀರ್ಥ ಸೇವನೆಯಿಂದ ನಿಮ್ಮ ಆರೋಗ್ಯ ಒಂದೇ ಸಲಕ್ಕೆ ಸರಿಯಾಗಬೇಕೆಂದು ಸಂಕಲ್ಪಿಸಿ ತಂದ ಪವಿತ್ರ ತೀರ್ಥವಿದು. ಇದನ್ನು ಹಿಂದಕ್ಕೆ ತೆಗೆದುಕೊಂಡು ಹೋಗಬಾರದು. ಏನು ಮಾಡಬೇಕೆನ್ನುತ್ತೀರಿ ಎಂದು ಕೇಳಿದ ಯಾಜ್ಞವಲ್ಕ್ಯ. ರಾಜ ತಿರಸ್ಕಾರ ಭಾವದಿಂದ, ಅಗೋ ಅಲ್ಲಿ ಎದುರಿಗೆ ಕಾಣಿಸುತ್ತಿದೆಯಲ್ಲ ಆ ಮರದ ಬೊಂಬೆ, ಅದರ ಬಾಯಲ್ಲಿ ಹಾಕಿ ಹೋಗು ಎಂದ. ಸರಿ, ಒಳ್ಳೆಯದು ಎನ್ನುತ್ತಾ ಯಾಜ್ಞವಲ್ಕ್ಯ ಮಂತ್ರೋಚ್ಚಾರಣೆ ಮಾಡುತ್ತಾ ತನ್ನ ಕೈಲಿದ್ದ ತೀರ್ಥವನ್ನು ಅಲ್ಲಿ ನಿಂತಿದ್ದ ಮರದ ಪ್ರತಿಮೆಯ ಬಾಯೊಳಗೆ ಸ್ವಲ್ಪ ಹಾಕಿ ಸ್ವಲ್ಪ ತಲೆಯ ಮೇಲೆ ಚಿಮುಕಿಸಿ ಅಂತಃಪುರವನ್ನು ಬಿಟ್ಟು ಹೊರಟು ಹೋದ.
ಆಶ್ರಮಕ್ಕೆ ಬರುವ ವೇಳೆಗೆ ಗುರುಗಳು ಹೋದ ಕೆಲಸ ಮುಗಿಸಿ ಹಿಂತಿರುಗಿದ್ದರು. ನಡೆದದ್ದೆಲ್ಲವನ್ನು ಚಾಚು ತಪ್ಪದಂತೆ ಗುರುಗಳಿಗೆ ಯಾಜ್ಞವಲ್ಕ್ಯ ಹೇಳಿದ. ನಿರ್ಘ್ರಾಂತರಾಗಿ ಹೋದ ಗುರುಗಳು ರಾಜನ ದುರದೃಷ್ಟಕ್ಕೆ ಬಾಧೆಪಟ್ಟರು. ರಾಜ ತಾಮಸ ರಾಜಸ ಗುಣಗಳ ವ್ಯಕ್ತಿ, ಅವನು ನಿನ್ನಲ್ಲಿ ತಿರಸ್ಕಾರ ಭಾವದಿಂದ ನಡೆದುಕೊಂಡ ಎಂದಿಟ್ಟುಕೋ. ನೀನೇಕೆ ಕೋಪಗೊಂಡೆ ಮಗು? ನಿನಗೆ ನಾನು ಕಲಿಸಿದ ವಿದ್ಯೆಯೆಲ್ಲ ಏನಾಯಿತು? ಶಾಂತಿ ಕ್ಷಮೆ ಮರೆತು ಹೋದೆಯೇನು? ನೀನು ನನ್ನಷ್ಟೇ ದೊಡ್ಡ ಉಪಾಸಕನೆಂದು ನನಗೆ ತಿಳಿದಿದೆ. ಆ ಪವಿತ್ರ ಜಲವನ್ನು ಹಿಂದಕ್ಕೆ ತರಬಾರದಾಗಿತ್ತೇ? ನನ್ನ ವಿದ್ಯೆಯೆಲ್ಲ ನಿನ್ನಿಂದಾಗಿ ವೃಥ ಆಯಿತು, ವ್ಯರ್ಥವಾಯಿತು ಎಂದು ನೊಂದುಕೊಂಡರು. ಯಾಜ್ಞವಲ್ಕ್ಯನು ಬಹಳ ನೋವು ಅನುಭವಿಸಿ, ಗುರುವರ್ಯ, ಆ ರಾಜನಿಗೆ ನನ್ನ ಮೇಲೆ ತಿರಸ್ಕಾರವಿದ್ದರೆ ನಾನು ಗಣಿಸುತ್ತಿರಲಿಲ್ಲ. ನನ್ನ ಉಪಾಸನೆಯ ಬಗ್ಗೆ ನಾನು ನನ್ನ ಗುರುವಿನ ಆಜ್ಞೆಯನ್ನು ನೆರವೇರಿಸುತ್ತಿರುವಾಗ ನನ್ನ ಗುರು ಆಜ್ಞೆಯನ್ನು ಕೂಡ ನಾನು ಪಾಲಿಸಲಾರೆನು ಎನ್ನುವ ತಿರಸ್ಕಾರವನ್ನು ನಾನು ಸಹಿಸಲಾರದಾದೆ. ರಾಜನಿಗೆ ಆ ತೀರ್ಥವನ್ನು ಕೊಡು ಎಂದು ನೀವು ಹೇಳಿದಿರಿ, ಅದನ್ನು ಅವನು ಸ್ವೀಕರಿಸಲಿಲ್ಲ. ಆ ಮರದ ಬೊಂಬೆಗೆ ಹಾಕು ಎಂದ, ಹಾಕಿಬಿಟ್ಟೆ. ನಿಮ್ಮಿಂದ ಕಲಿತ ವಿದ್ಯೆಗೆ ನಿಮಗೆ ನಾನು ಅವಿನಯವನ್ನು ತೋರಿಸಲಿಲ್ಲ. ಆದರೂ ನಿಮಗೆ ಇದರಿಂದ ನೋವುಂಟಾಗಿದೆಯಾಗಿ ನಿಮ್ಮ ವಿದ್ಯೆಯನ್ನು ನಾನು ವಮನ ಮಾಡುತ್ತಿದ್ದೇನೆ ಎನ್ನುತ್ತಾ ಆಶ್ರಮದ ಹೊರಕ್ಕೆ ಬಂದು ತಾನು ಗುರುಗಳಿಂದ ಕಲಿತ ವಿದ್ಯೆಯನ್ನೆಲ್ಲ ವಮನ ಅಂದರೆ ವಾಂತಿ ಮಾಡಿಬಿಟ್ಟ. ಅಲ್ಲಿ ಮರದ ಮೇಲೆ ತಿತ್ತಿರಿ ಪಕ್ಷಿಗಳು ಆ ವಮನವನ್ನು ತಿಂದವು. ಆ ಪಕ್ಷಿಗಳಲ್ಲಿ ಅದ್ಭುತವಾದ ಜ್ಞಾನೋದಯವಾಗಿ ಯಾಜ್ಞವಲ್ಕ್ಯನಿಗೆ ಗುರುಗಳು ಬೋಧಿಸಿದ್ದ ಶಾಸ್ತ್ರವನ್ನೆಲ್ಲ ಸ್ಪಷ್ಟವಾಗಿ ಹೇಳತೊಡಗಿದವು. ಹೀಗೆ ತಿತ್ತಿರಿ ಪಕ್ಷಿಗಳು ಹೇಳಿದ ಶಾಸ್ತ್ರವಾದದ್ದರಿಂದ ಅದಕ್ಕೆ ತೈತ್ತೀರಿಯೋಪನಿಷತ್ತು ಎಂದು ಹೆಸರು ಬಂತು. ಗುರುಗಳು ಮಿಕ್ಕ ಶಿಷ್ಯರು ಇದನ್ನು ಕಂಡು ದಿಗ್ಭ್ರಾಂತರಾದರು. ಯಾಜ್ಞವಲ್ಕ್ಯ ಗುರುಗಳ ಅಪ್ಪಣೆ ಪಡೆದು ಹೊರಟು ಹೋದ. ಸೂರ್ಯನನ್ನು ಏಕದೀಕ್ಷೆಯಾಗಿ ಉಪಾಸನೆ ಮಾಡಿ ಸೂರ್ಯನನ್ನು ಪ್ರತ್ಯಕ್ಷ ಮಾಡಿಕೊಂಡು ಕರ್ಮ ಸಾಕ್ಷಿಯಾದ ಆ ಸೂರ್ಯನ ಅನುಗ್ರಹದಿಂದ ಸೂರ್ಯನೇ ಗುರುವಾಗಿ ಸರ್ವ ವೇದಗಳನ್ನು ಅಭ್ಯಾಸ ಮಾಡಿದ ಯಾಜ್ಞವಲ್ಕ್ಯ. ಅದರಿಂದಾಗಿಯೇ ಸೂರ್ಯೋಪಾಸಕರಲ್ಲಿ ಯಾಜ್ಞವಲ್ಕ್ಯ ಅಗ್ರಗಣ್ಯನಾದ. ಇಲ್ಲಿ ಅಂತಃಪುರದಲ್ಲಿ ರಾಜ ಯಾಜ್ಞವಲ್ಕ್ಯನನ್ನು ಅಗೌರವದಿಂದ ಕಳುಹಿಸಿ ನಿದ್ರೆ ಮಾಡಿದ ಸ್ವಲ್ಪ ಕಾಲ ನಂತರ ನಿದ್ರೆಯಿಂದೆದ್ದು ನೋಡಲು ಪ್ರತಿದಿನವೂ ಮಂಚದೆದುರು ಅವನು ಕಾಣುತ್ತಿದ್ದ ಆ ಮರದ ಬೊಂಬೆಯ ಜಾಗದಲ್ಲಿ ಎಳೆಯ ಚಿಗುರು, ಹೂವು, ಕಾಯಿ, ಹಣ್ಣುಗಳಿಂದ ಕೂಡಿದ ವೃಕ್ಷವೊಂದು ಕಾಣುತ್ತಿದೆ. ಭಟರನ್ನು ಕರೆದು ಇದೇನೆಂದು ಕೇಳಿದ. ಅವರು ಅದನ್ನು ನೋಡಿ ದಿಗ್ಭ್ರಾಂತಿಗೊಂಡರು. ತಮಗೇನೂ ತಿಳಿಯದೆಂದು ಹೇಳಿದರು. ಹಲವಾರು ದಶಕಗಳಿಂದ ಅಲ್ಲಿದ್ದ ಆ ಮರದ ಬೊಂಬೆ ಚಿಗುರಿ ಸಜೀವ ವೃಕ್ಷವಾಗಿದ್ದು ಯಾಜ್ಞವಲ್ಕ್ಯನ ತೀರ್ಥ ಮಹಿಮೆಯಿಂದ ಎಂಬುದು ವಿಚಾರಿಸಲಾಗಿ ತಿಳಿಯಿತು. ರಾಜನಿಗೆ ತನ್ನ ಅಹಂಕಾರ ಮೂರ್ಖತ್ವ ತಿಳಿಯಿತು. ಯಾಜ್ಞವಲ್ಕ್ಯನ ಅದ್ಭುತ ತಪೋಶಕ್ತಿ ಉಪಾಸನಾ ಮಹಿಮೆ ಏನೆಂದು ಅರ್ಥವಾಯಿತು. ಆ ತೀರ್ಥವನ್ನೇ ತಾನು ಭಕ್ತಿಯಿಂದ ಸೇವಿಸಿದ್ದರೆ ಈ ಹೊತ್ತಿಗೆ ಆ ಮರದ ಬೊಂಬೆಯಂತೆ ತನ್ನ ರೋಗವೆಲ್ಲ ಮಾಯವಾಗಿ ಪರಿಪೂರ್ಣ ಆರೋಗ್ಯವಂತನಾಗಿರುತ್ತಿದ್ದ. ಆದರೆ ಬುದ್ಧಿ ಕರ್ಮಾನುಸಾರಿಣಿ ಅಲ್ಲವೇ? ರಾಜ ಪಶ್ಚಾತ್ತಾಪದಿಂದ ಗುರುಗಳ ಬಳಿಗೆ ಓಡಿದ. ಆದರೆ ಲಾಭವೇನು? ನಡೆಯಬೇಕಾದ್ದು ನಡೆದು ಹೋಗಿದೆ. ಗುರುಗಳು ರಾಜನನ್ನು ನಿಂದಿಸಿ ಯಾಜ್ಞವಲ್ಕ್ಯ ಮತ್ತೆ ಬರಲಾರನೆಂದು, ತಾನೂ ಕೂಡ ಅಂತಹ ಮಹನೀಯವಾದ ಶಿಷ್ಯನನ್ನು ಕಳೆದುಕೊಂಡನೆಂದು ಹೇಳಿ ಮತ್ತೊಂದು ಮಂಡಲ ಅಂದರೆ 40 ದಿನಗಳು ತೀರ್ಥ ಕಳುಹಿಸುತ್ತೇನೆಂದು ರಾಜನಿಗೆ ಸಮಾಧಾನ ಹೇಳಿ ಕಳುಹಿಸಿದರು. ಈ ಶ್ಲೋಕದಲ್ಲಿ ಆಚಾರ್ಯರು ಪರೋಕ್ಷವಾಗಿ ಗರುಡ ವಿದ್ಯೆಯನ್ನು ಕುರಿತು ಹೇಳುತ್ತಿದ್ದಾರೆಂದು ಹಿರಿಯರು ಹೇಳುತ್ತಾರೆ. 6 ತಿಂಗಳ ಧ್ಯಾನದಿಂದ ಸಿದ್ಧಿ ಸಾಧನೆ ಮಾಡಿದ ಉಪಾಸಕ ಗರುತ್ಮಂತನಿಗೆ ಸಮನಾಗುತ್ತಾನೆ. ಗರುಡ ಪಕ್ಷಿ ಆಕಾಶದಲ್ಲಿ ಬಹಳ ಎತ್ತರದಲ್ಲಿ ಹಾರಬಲ್ಲದು. ಹಾಗೆ ಅದರ ದೃಷ್ಟಿಯು ಬಹಳ ಸೂಕ್ಷ್ಮವಾದದ್ದು. ಆ ಎತ್ತರದಿಂದ ನೆಲದ ಮೇಲೆ ತಾಯಿಯ ರೆಕ್ಕೆಯಡಿಯಲ್ಲಿ ಓಡಾಡುತ್ತಿರುವ ಕೋಳಿ ಮರಿಯನ್ನು ಅದು ಕಾಣಬಲ್ಲದು. ಅಷ್ಟೇ ಅಲ್ಲ, ಮಿಂಚಿನ ವೇಗದಿಂದ ಎರಗಿ ಆ ಮರಿಯನ್ನು ಹಾರಿಸಿಕೊಂಡು ಹೋಗಬಲ್ಲದು. ಹಾವನ್ನಾದರೂ ಅಷ್ಟೇ. ಇದು ಹಳ್ಳಿಗಳ ಕಡೆಯಲ್ಲಿ ಇಂದಿಗೂ ಕಾಣುವ ಸರ್ವೇ ಸಾಧಾರಣ ದೃಶ್ಯ. ಗರುಡನ ದೃಷ್ಟಿ, ವೇಗ, ಆಕಾಶಗಮನ, ಹಾವು, ಹಾವಿನ ವಿಷದಿಂದ ರಕ್ಷಿಸಬಲ್ಲ ಶಕ್ತಿ, ಇವುಗಳನ್ನು ಸಾಧಕ ಸಾಧಿಸುವುದೇ ಗರುಡ ವಿದ್ಯೆ. ಸರ್ವ ಲೋಕಗಳಲ್ಲೂ ನಡೆಯುತ್ತಿರುವ ವಿಷಯಗಳನ್ನು ತನ್ನ ದಿವ್ಯ ದೃಷ್ಟಿಯಿಂದ ನೋಡಬಲ್ಲವನಾಗುತ್ತಾನೆ ಈ ಗರುಡ ವಿದ್ಯೆಯಿಂದ. ರಾಮಾಯಣದಲ್ಲಿ ಸಂಪಾತಿ ತನ್ನ ದೃಷ್ಟಿಯಿಂದ ಸಮುದ್ರದ ಆಚೆಯಿದ್ದ ಲಂಕೆಯಲ್ಲಿದ್ದ ಸೀತೆಯನ್ನು ಕಂಡು ಆಂಜನೇಯನೇ ಮೊದಲಾದವರಿಗೆ ಹೇಳುತ್ತಾನೆ. ಅದೇ ಈ ಗರುಡ ವಿದ್ಯೆ. ಅಮ್ಮನವರ ಉಪಾಸಕ ಗರುತ್ಮಂತ ತನ್ನ ಉಗುರುಗಳಿಂದ ಸರ್ಪಗಳನ್ನು ಛಿದ್ರ ಮಾಡಿದ ಹಾಗೆ ಸರ್ಪ ವಿಷವನ್ನು ತನ್ನ ಗರುಡ ಮಂತ್ರದಿಂದ ತೆಗೆದುಹಾಕಬಲ್ಲವನಾಗುತ್ತಾನೆ. ಜ್ವರೋಪಶಮನ ಎಂದರು ಆಚಾರ್ಯರು. ಅದೇನೆಂದು ತಿಳಿದುಕೊಳ್ಳೋಣ. ಜ್ವರ ಹೇಗೆ ಹುಟ್ಟಿತು? ಸ್ಕಾಂದ ಪುರಾಣದಲ್ಲಿ ಸೊಗಸಾದ ಕಥೆಯೊಂದಿದೆ. ದಕ್ಷನ ಯಜ್ಞಕೊಂಡದಲ್ಲಿ ಸತೀದೇವಿ ಅವಮಾನಿತಳಾಗಿ ಆತ್ಮಾಹುತಿ ಮಾಡಿಕೊಂಡಳು. ಅಲ್ಲಿ ಆಕೆಯನ್ನು ಅನುಸರಿಸಿ ಬಂದಿದ್ದ ಪ್ರಮಥ ಗಣಗಳು ಓಡಿ ಹೋಗಿ ಈ ವಿಷಯವನ್ನು ಕೈಲಾಸದಲ್ಲಿದ್ದ ಈಶ್ವರನಿಗೆ ಹೇಳಿದರು. ದುಃಖದಿಂದ ಉಗ್ರನಾದ ಈಶ್ವರ ಪ್ರಳಯ ಕಾಲ ರುದ್ರನಾಗಿ ಜಟೆಯೊಂದನ್ನು ಕಿತ್ತು ಕೆಳಗೆ ಹಾಕಲು ಅದು ವೀರಭದ್ರನಾಗಿ ಅವತಾರ ಹೊಂದಿ ಎರಡನೆಯ ರುದ್ರನಾಯಿತು. ವೀರಭದ್ರನ ಹಿಂದೆಯೇ ಭೂತಕೋಟಿಯಿಂದ ಪರಿವೇಷ್ಟಿತಳಾದ ಭದ್ರಕಾಳಿ ಹುಟ್ಟಿದಳು. ಶಿವನು ಕೋಪದಿಂದ ಬಿಟ್ಟ ನಿಟ್ಟುಸಿರುಗಳಿಂದ 100 ಜ್ವರಗಳು, 13 ಸನ್ನಿಪಾತ ಜ್ವರಗಳು, ಈ ಜ್ವರಗಳು ಹುಟ್ಟಿದವು. ಈ ಜ್ವರಗಳೆಲ್ಲ ಲೋಕದಲ್ಲಿ ಬಿದ್ದವು. ವೀರಭದ್ರನ ಹಿಂದೆಯೇ ಕಾತ್ಯಾಯಿನಿ, ಈಶಿನಿ, ಚಾಮುಂಡ, ಮುಂಡಮರ್ದಿನಿ, ಭದ್ರಕಾಳಿ, ಭದ್ರ, ತ್ವರಿತ, ವೈಷ್ಣವಿ, ನವದುರ್ಗಾ ಸಹಿತ ಶಾಕಿನಿ, ಡಾಕಿನಿ, ಪ್ರಮಥ ಮೊದಲಾದವರು ಗುಹ್ಯಕ ಒಂದು ಜಾತಿಯ ಗಣಗಳು. ಗುಹ್ಯಕರೆನ್ನುವವರು 64,000 ಯೋಗಿನಿ ಗಣಗಳು ದಕ್ಷ ಯಜ್ಞವನ್ನು ಧ್ವಂಸ ಮಾಡಲು ಹುಟ್ಟಿ ಹೊರಟರು. ಇವರ ಜೊತೆಗೆ ನೂರಾರು ಸಾವಿರಾರು ಪ್ರಮಥ ಗಣಗಳು ಇದ್ದವು. ಅವರು ಹೊರಟರು ಜೊತೆಯಲ್ಲಿ. ಸತೀದೇವಿಯೊಡನೆ ಆಕೆಯ ಆತ್ಮಾಹುತಿಯನ್ನು ಸಹಿಸಲಾರದೆ ಆಕೆಯ ಜೊತೆಯಲ್ಲಿದ್ದ 20,000 ಪ್ರಮಥ ಗಣಗಳು ಆತ್ಮಾಹುತಿ ಮಾಡಿಕೊಂಡರು. ನಡೆದ ಈ ಘೋರಕ್ಕೆ ಪ್ರತೀಕಾರ ಮಾಡಲು ವೀರಭದ್ರ ಸಸೈನ್ಯನಾಗಿ ಹೊರಟ ದಕ್ಷ ಯಜ್ಞ ಧ್ವಂಸವಾಯಿತು. ಇನ್ನು ಲೋಕದಲ್ಲಿ ಬಿದ್ದ ಜ್ವರಗಳೇನಾದವು? ಅವು ಹೋದ ಕಡೆಯಲ್ಲೆಲ್ಲ, ಆ ಜ್ವರಗಳು ಹೋದ ಕಡೆಯಲ್ಲೆಲ್ಲ ಜ್ವರ ಉಂಟಾಗುತ್ತದೆ. ಆಟಲಮ್ಮ, ನೂಗುಲಮ್ಮ, ತಟ್ಟಮ್ಮ, ಮಶೂಚಿ ಇತ್ಯಾದಿ ಹೆಸರುಗಳಿಂದ ಗುಳ್ಳೆ ಹೊಯ್ದು ದುರ್ಬರವಾದ ನೋವಿನಿಂದ ಕೂಡಿ ಅಮ್ಮನವರು ಎಂಬ ಹೆಸರಿನಿಂದ ಅನೇಕ ರೋಗಗಳು ಬರುತ್ತವೆ. ಸರಿಯಾದ ಚಿಕಿತ್ಸೆಯಿಲ್ಲದೆ ಹೋದರೆ ಆ ಜ್ವರ ಬಂದ ಮನುಷ್ಯರು ಕುರೂಪಿಗಳಾಗುವುದು, ಕೈ ಕಾಲು ಬೆರಳುಗಳು ನಿಷ್ಕ್ರಿಯವಾಗುವುದು, ಕಣ್ಣು ದೃಷ್ಟಿ ಹಾಳಾಗುವುದು ಮುಂತಾದ ಅನರ್ಥಗಳಿಗೆ ಕಾರಣವಾಗುತ್ತದೆ. ಹಳ್ಳಿಗಳಲ್ಲಿ ಇಂದಿಗೂ ಇಂತಹ ಜ್ವರ ವ್ಯಾಧಿಗಳು ಬಂದಾಗ ಅಂಕಮ್ಮ, ಪಾಲೇರಮ್ಮ ಎನ್ನುವಂತಹ ಗ್ರಾಮ ಶಕ್ತಿಗಳಿಗೂ ಶಕ್ತಿ ದೇವತೆಗಳಿಗೂ ಉತ್ಸವಗಳು, ಜಾತ್ರೆಗಳನ್ನು ನಡೆಸುತ್ತಾರೆ. ಅವರಲ್ಲಿರುವ ಮೂಢ ಭಕ್ತಿಯನ್ನು ಅರ್ಥ ಮಾಡಿಕೊಳ್ಳಲು ನಾಗರಿಕರಿಗೆ ಒಂದು ಜನ್ಮ ಸಾಲದು. ಇಂತಹ ಉಪದ್ರವಗಳಿಂದ ಹಾವು ಚೇಳುಗಳ ವಿಷದಿಂದ ಉಪಶಮನ ಮಾಡಬಲ್ಲದ್ದು ಆ ತಾಯಿಯ ಪೂಜೆ, ಶಕ್ತಿ ಪೂಜೆ. ದೇವಿ ಉಪಾಸಕರು ನಿಸ್ವಾರ್ಥರಾಗಿದ್ದು ಕೊಟ್ಟ ತೀರ್ಥ, ಅವರ ಕರಸ್ಪರ್ಶ ಆಶೀರ್ವಾದಗಳು ಬಹು ಚೆನ್ನಾಗಿ ಕೆಲಸ ಮಾಡುತ್ತವೆ. ಅಂತಹ ಉಪಾಸಕರು ಅದು ತಮ್ಮ ಮಹಿಮೆ ಎಂದು ಅಹಂಕಾರ ಪಡದೆ ದೇವಿಯ ಕರುಣೆ ಎಂದು ಭಾವಿಸಬೇಕು, ಹೇಳಬೇಕು, ಮನಸ ವಾಚ ಕರ್ಮಣ ನಂಬಬೇಕು. ಆಗಲೇ ಆ ಮಂತ್ರ ಫಲವಾಗುತ್ತದೆ, ತೀರ್ಥ ಅಮೃತವಾಗುತ್ತದೆ. ಶಾಂತಿ ಹೊಂದಿದ ಶಿವ ಲೋಕಗಳಿಗೆ ತನ್ನ ಆಶೀರ್ವಾದದಿಂದ ಶಾಂತಿ ಕೊಡುತ್ತಾನೆ. ಈ ಸಣ್ಣ ಶ್ಲೋಕದಲ್ಲಿ ಬೆಟ್ಟದಷ್ಟು ಅರ್ಥವನ್ನಿಟ್ಟು ಆಲೋಚನೆಗಳನ್ನು ತುಂಬಿಟ್ಟಿದ್ದಾರೆ ಆಚಾರ್ಯರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.